ಬೆಸ್ಟ್ ಲೈಕ್ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ ಕನ್ನಡ ಎಲ್ರಿಗೂ ನಮಸ್ಕಾರ ನಾನು ಸೂಪರ್ ಹಿಟ್ಸ್ ನೈಂಟಿ ತ್ರೀ ಪಾಯಿಂಟ್ ಫೈವ್ ಅಂಡ್ ಟು ನೈಂಟಿಲ್ಕು ಎಪಿಸೋಡ್ ಆಫ್ ರೆಡ್ ಟಾಕ್ ಇವತ್ತು ವಿ ಆರ್ ಟಾಕಿಂಗ್ ವಾಟರ್ ಕ್ವಾಲಿಟಿ ನಾವೆಲ್ಲರಿಗೂ ಗೊತ್ತಿರೋ ಪ್ರಕಾರ ರೀಸೆಂಟ್ ಆಗಿ ರಿಸರ್ಚ್ ಮಾಡಿ ಎರಡು ನೂರ ಐವತ್ತೈದು ವಾಟರ್ ಸ್ಯಾಂಪಲ್ಗಳಲ್ಲಿ ನೈಂಟಿ ಫೈವ್ ವಾಟರ್ ಸ್ಯಾಂಪಲ್ಸ್ ಆರ್ ಅನ್ಸೇಫ್ ಮತ್ತು ಏಟಿ ಏಟ್ ವಾಟರ್ ಸ್ಯಾಂಪಲ್ಸ್ ಆರ್ ಆಫ್ ಸಬ್ ಸ್ಟ್ಯಾಂಡರ್ಡ್ ಕ್ವಾಲಿಟಿ ಹಾಗಾಗಿ ನೀರನ್ನು ಆಯ್ಕೆ ಮಾಡೋದು ಹೇಗೆ ಈಗ ಹೌ ಫೈಂಡ್ ಫೈಂಡ್ಔಟ್ ವಿಚ್ ರೈಟ್ ವಾಟರ್ ಫಾರ್ ಅಸ್ ಟು ಡ್ರಿಂಕ್ ಆ ಒಂದು ಮಾಹಿತಿನ ಇವತ್ತು ನಮ್ಮ ಜೊತೆಗೆ ಹಂಚ್ಕೊಂಡಿರ್ತಾರೆ ಮಿಸ್ಟರ್ ಪ್ರಭು ಲಿಂಗ್ ಹೂ ಈಸ್ ಅ ಸಿಇಒ ಆಂಡ್ ಕೋ ಫೌಂಡರ್ ಆಫ್ ಇನೋಕೋ ಟೆಕ್ನಾಲಜೀಸ್ ಜೊತೆಗೆ ಇವರು ವಾಟರ್ ಕ್ವಾಲಿಟಿ ಇಂಡಿಯಾ ಅಸೋಸಿಯೇಷನ್ಗೆ ಬೋರ್ಡ್ ಮೆಂಬರ್ ಕೂಡ ಅಂಡ್ ಆಲ್ಸೋ ಮೆಂಬರ್ ಫಾರ್ ನ್ಯಾಷನಲ್ ವಾಟರ್ ಕಮಿಟಿಂಗ್ ಟು ದಿಸ್ ಶೋ ಸೊ ಎಫ್ ಡಿರುವಂತಹ ರಿಸರ್ಚ್ ಪ್ರಕಾರ ನೈನ್ಟಿ ಫೈವ್ ಪ್ಯಾಕೇಜ್ ಡ್ರಿಂಕಿಂಗ್ ವಾಟರ್ ಬಾಟಲ್ ಅನ್ಸೇಫ್ ಟೋಟಲಿ ಅನ್ಸೇಫ್ ಅದರಲ್ಲಿ ಎಂಬತ್ತೆಂಟು ವಾಟರ್ ಬಾಟಲ್ಸ್ ಆರ್ ಸಬ್ ಸ್ಟ್ಯಾಂಡರ್ಡ್ ಕ್ವಾಲಿಟಿ ಹೊಂದಿರುವಂತಹ ನೀರುಗಳು ಈಗ ಪ್ರತಿದಿನ ನಾವು ಈ ಬೇಕರಿಗಳಲ್ಲಿ ಏನ್ ಡೇಟ್ ಇದೆ ನೀರನ್ನ ಇಸ್ ಡೆಫಿನೆಟ್ಲಿ ಕಾಸಿಂಗ್ ಹೆಲ್ತ್ ಇಶ್ಯೂಸ್ ಫಾರ್ ಎಸ್ ಯು ಹ್ಯಾವ್ ಬಿನ್ ಎಕ್ಸ್ಪರ್ಟ್ ಸೊ ಲೆಟ್ಸ್ ಟಾಕ್ ಅಬೌಟ್ ವಾಟರ್ ಕ್ವಾಲಿಟಿ ಅದನ್ನು ಹೆಂಗ್ ಚೆಕ್ ಮಾಡ್ತಾರೆ ಹೆಂಗೆ ನಾವು ಆಕ್ಚುಲಿ ಒಳ್ಳೆ ಡ್ರಿಂಕಿಂಗ್ ವಾಟರ್ ಕಡೆ ಒಂದು ಡ್ರೈವ್ ಅನ್ನ ಸ್ಟಾರ್ಟ್ ಮಾಡಬಹುದು ಅಂತ You see, our body contains 70 to 80% of water. Yes. So, water, pure water, pure and safe drinking water is essential for our life. So, what we should check. Hmm. So that's very important here. Right. So, when whenever you want to buy a, a water or a purification technology, you want to opt, you should always choose. Uh, how it performs, what it performs, that's very important. So, in case if you want to buy a water bottle, you should check. So, there are license, hmm. so ISI license and FSSI license. Hmm. So now FSSI listed the water bottle into a high risk food category. Okay. Therefore, that means it is actually not very safe hmm. because lot of plastic, micro plastic leaching into the water it's it's why how it leaches like you know these are the point of entry purification is followed hmm. so the purification happens then how the water is being stored and transported to the last mileage is very important okay. till then you know so if it is stored in a sunlight not in a ambient temperature hmm. then microplastic is leached into the water hmm. because water is always in contact with the plastic right so ದೇರ್ ಫೋರ್ ದ ಯುನೋ ಬಾಟಲ್ ವಾಟರ್ ಈಸ್ ಕ್ಯಾಟಗರೈಸ್ಡ್ ಇನ್ ಟು ಎ ಹೈ ರಿಸ್ಕ್ ಫುಡ್ ಕ್ಯಾಟಗರಿ ನಾವು ಎಫ್ ಎಸ್ ಎಸ್ ಐ ವಾಟರ್ ಬಾಟಲ್ ಮ್ಯಾನುಫ್ಯಾಕ್ಚರರಿಗೆ ಮ್ಯಾಂಡೇಟ್ರಿಯಾಗಿ ಲೈಸೆನ್ಸ್ ಈಸ್ ಮ್ಯಾಂಡೇಟ್ರಿ ಅಂತಂದು ಹೇಳಿದ್ದಾರೆ ಈಗ ಸೊ ನೀವು ಬಾಟಲ್ ವಾಟರ್ ಪರ್ಚೇಸ್ ಮಾಡಬೇಕು ಅಥವಾ ಯುನೋ ಕ್ಯಾನ್ ಪರ್ಚೇಸ್ ಮಾಡ್ಬೇಕಂತಂದರೆ ಸೊ ಮ್ಯಾನುಫ್ಯಾಕ್ಚರರ್ ಅವರು ಲೇಬಲಲ್ಲಿ ಲೀಸ್ಟ್ ಮಾಡಿರ್ತಾರೆ ಐ ಎಸ್ ಐ ಲೈಸೆನ್ಸ್ ನಂಬರ್ ಇರುತ್ತೆ ಸಿ ಎಮ್ ಎಲ್ ನಂಬರ್ ಇರುತ್ತೆ ಆಮೇಲೆ ಎಫ್ ಎಸ್ ಎಸ್ ಐ ಲೈಸೆನ್ಸ್ ನಂಬರ್ ಇರುತ್ತೆ ಸೊ ಇಟ್ಸ್ ವೆರಿ ಸಿಂಪಲ್ ವೆರಿ ಈಸಿ ಟು ಮಾನಿಟರ್ ನೀವು ಮೊಬೈಲ್ ಸ್ಮಾರ್ಟ್ಫೋನಲ್ಲಿ ಮೊಬೈಲ್ ಅಪ್ಲಿಕೇಶನ್ ಇದೆ ಬಿ ಐ ಎಸ್ ಕೇರ್ ಬಿ ಐ ಎಸ್ ಕೇರ್ ಕೇರ್ ಓಕೆ ಎಸ್ ಸಿ ಎ ಆರ್ ಇ ಕೇರ್ ಸೊ ಆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಬೋದು ಎಫ್ ಎಸ್ ಎಸ್ ಆಯ್ದು ಅಪ್ಲಿಕೇಶನ್ ಇದೆ ಅದನ್ನು ಡೌನ್ಲೋಡ್ ಮಾಡ್ಬೋದು ಡೌನ್ಲೋಡ್ ಮಾಡಿಬಿಟ್ಟು ಅವ್ರದ್ದು ಲೈಸೆನ್ಸ್ ನೀವು ನಂಬರಲ್ಲಿ ಟೈಪ್ ಮಾಡಿದರೆ ಸೆವೆನ್ ಟು ಟೆನ್ ಡಿಜಿಟ್ ನಂಬರ್ ಇರುತ್ತೆ ಅದರ ನಂಬರ್ ಟೈಪ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ವೆದರ್ ಯಾವಾಗ ಲೈಸೆನ್ಸ್ ಸಿಕ್ಕಿದೆ ಅವರಿಗೆ ಯಾವಾಗ ಎಕ್ಸ್ಪೈರ್ ಇದೆ ಅದು ಎಲ್ಲ ಗೊತ್ತಾಗುತ್ತೆ ಸೊ ದ್ಯಾಟ್ ಮೀನ್ಸ್ ಇವರು ಲೈಸೆನ್ಸ್ಡ್ ಮ್ಯಾನುಫ್ಯಾಕ್ಚರರ್ ಸೊ ದ್ಯಾಟ್ ಮೀನ್ಸ್ ಎಫ್ ಎಸ್ ಎಸ್ ಐ ಅವ್ರನ್ನೆಲ್ಲ ಆಡಿಟ್ ಮಾಡಿ ಐ ಎಸ್ ಐ ಇದು ಆಡಿಟ್ ಮಾಡಿ ಲೈಸೆನ್ಸ್ ಕೊಟ್ಟಿದ್ದಾರೆ ಅಂತ ಅರ್ಥ ಆಗಿತ್ತು ಸೊ ಇನ್ನೂ ಇಲ್ಲ ಸೊ ಒಂದು ಲೈಸನ್ಸ್ ಸಿಕ್ಕಿದೆ ಓಕೆ ಲೈಸೆನ್ಸ್ ಈಸ್ ವ್ಯಾಲಿಡ್ ಅವರಿಗೆ ಮ್ಯಾನುಫ್ಯಾಕ್ಚರರ್ ಆಗಿ ಲೈಸೆನ್ಸ್ ವ್ಯಾಲಿಡ್ ಅಂತ ಗೊತ್ತಾಯಿತು ಸೆಕೆಂಡ್ ಏನು ಚೆಕ್ ಮಾಡ್ಬೇಕಂತಂದರೆ ಅದ್ರ ಮೇಲ್ಗಡೆ ಎಕ್ಸ್ಪೈರಿ ಡೇಟ್ ಇರುತ್ತೆ ಸೊ ಆ ಎಕ್ಸ್ಪೈರಿ ಡೇಟನ್ನು ಚೆಕ್ ಮಾಡಬೇಕು ಯಾವಾಗಿದೆ ಸೊ ಯಾವಾಗ ಮ್ಯಾನುಫ್ಯಾಕ್ಚರು ಯಾವಾಗ ಎಕ್ಸ್ಪೈರಿ ಡೇಟ್ ಇದೆ ಅದನ್ನು ಚೆಕ್ ಮಾಡಬೇಕು ಥರ್ಡ್ ಥಿಂಗ್ ಹೆಂಗೆ ಇದು ಸ್ಟೋರ್ ಮಾಡಿದ್ದಾರೆ ಈಗ ಡೀಲರ್ ಡಿಸ್ಟ್ರಿಬ್ಯೂಟರು ರಿಟೇಲ್ ಶಾಪ್ಸ್ ಇರ್ತಾವೆ ಇದನ್ನು ಹೆಂಗೆ ಸ್ಟೋರ್ ಮಾಡಿದ್ದಾರೆ ಸೊ ಇಟ್ ಶುಡ್ ಬಿ ಸ್ಟೋರ್ಡ್ ಇನ್ ಎ ಆ್ಯಂಬಿಯೆಂಟ್ ಟೆಂಪ್ರೇಚರ್ ಅಂದರೆ ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಇದನ್ನು ಸ್ಟೋರ್ ಮಾಡಿರಬೇಕು ಬಟ್ ಈ ಇಂಥ ಎನ್ವಿರಾನ್ಮೆಂಟಲ್ಲಿ ಸ್ಟೋರ್ ಮಾಡಿಲ್ಲ ಅಥವಾ ಬಿಸಿಲಲ್ಲಿ ಇಟ್ಟಿದಾರ ಸೊ ಆವಾಗ ಮೈಕ್ರೋಪ್ಲಾಸ್ಟಿಕ್ಸ್ ಇದೆಲ್ಲ ವಾಟ್ರಲ್ಲಿ ಲೀಚ್ ಆಗ್ತವೆ ರಿಲೀಸ್ ಆಗುತ್ತೆ ಸೊ ಇದರಿಂದ ಇಟ್ ಈಸ್ ವೆರಿ ಹಾರ್ಮ್ಫುಲ್ ಟು ಅವರ್ ಬಾಡಿ ಸೊ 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 ಅಂತಂದು ಇದೆ ದೀಸ್ ಆರ್ ಆಲ್ ಮೈಕ್ರೋ ಪ್ಲಾಸ್ಟಿಕ್ಸ್ ಅದು ಲೀಚ್ ಆದಾಗ ಇಟ್ ಈಸ್ ನಾಟ್ ಆ್ಯಕ್ಚುಲಿ ಸೇಫ್ ನಾವು ದುಡ್ಡು ಕೊಟ್ಬಿಟ್ಟು ರೋಗ ವೆರಿ ರೈಟ್ಲಿ ಬಿಕಾಸ್ ಐ ಥಿಂಕ್ ನನಗೆ ತುಂಬ ಅಭ್ಯಾಸ ಏನೇ ಒಂದು ಪ್ರಾಡಕ್ಟ್ ಅನ್ನ ಪರ್ಚೇಸ್ ಮಾಡಿದ್ರೆ ನೀರ್ ಬಾಟಲ್ ಮೇಲೆ ಎಕ್ಸ್ಪೈರಿ ನಾನು ಇನ್ನೂವರೆಗೂ ಎಂದು ಸೊ ದಿಸ್ ಇಸ್ ಅನ್ ಓಪನರ್ ಐ ಥಿಂಕ್ ಇನ್ ನೆಕ್ಸ್ಟ್ ಟೈಮ್ ನೀವು ವಾಟರ್ ಬಾಟಲ್ಸ್ ಅನ್ನ ಪರ್ಚೇಸ್ ಮಾಡ್ತೀರಿ ಅವಾಗ ನೋಡಿ ಅದ್ರ ಮೇಲೆ ಇರುವಂತಹ ಡೇಟ್ ಏನಿದೆ ಅಂತ ಎಕ್ಸ್ಪೈರಿ ಡೇಟ್ ಅನ್ನ ಚೆಕ್ ಮಾಡಿರಿ ಅಂಡ್ ಸರ್ ನೀವು ಪ್ಯಾಕೇಜಿಂಗ್ ಆಗಿರ್ಬೋದು ಸ್ಟೋರೇಜ್ ಅದನ್ನ ಹೆಂಗ್ ಮಾಡ್ತಾರೆ ಅಂತ ಹೇಳ್ತೀವಿ ಈಗ ಕೆಲವೊಂದು ಪ್ಲೇಸಸ್ ಅಲ್ಲಿ ನಾವು ನೋಡ್ಬೋದು ಅದನ್ನ ಎಕ್ಸಾಕ್ಟ್ಲಿ ಸನ್ಲೈಟ್ ಕೆಳಗಡೆನೆ ಒಂದು ಪೂರ್ತಿ ಒಂದು ಕಾಟನ್ ತಂದು ಇಟ್ಟಿರ್ತಾರೆ ಬಟ್ ವಾಟ್ ಇಫ್ ಇಟ್ ಇಸ್ ನಾಟ್ ಸೀನ್ ಟು ಅಸ್ ಅವರೆಲ್ಲೋ ಬೇರೆ ಕಡೆ ಅದನ್ನ ಇಟ್ಟಾಗ ಇಟ್ಸ್ ವೆರಿ ಡಿಫಿಕಲ್ಟ್ ಮ್ಯಾನೇಜ್ ಇಟ್ಸ್ ರಿಯಲಿ ವೆರಿ ಡಿಫಿಕಲ್ಟ್ ಬಿಕಾಸ್ ನಾನು ಹೇಳ್ದಂಗೆ ಒಂದು ಪಾಯಿಂಟ್ ಆಫ್ ಎಂಟ್ರಿ ಪ್ಯೂರಿಫಿಕೇಷನ್ ಮೆಥಡ್ ಇರುತ್ತೆ ಇನ್ನೊಂದು ಪಾಯಿಂಟ್ ಆಫ್ ಯೂಸ್ ಪ್ಯೂರಿಫಿಕೇಶನ್ ಮೆಥಡ್ ಇರುತ್ತೆ ಸೊ ಪಾಯಿಂಟ್ ಆಫ್ ಎಂಟ್ರಿ ಅಂದ್ರೆ ಎಲ್ಲಿ ನೀರು ಸೋರ್ಸ್ ವಾಟರ್ ಇದೆ ಅಲ್ಲಿ ಪ್ಯೂರಿಫಿಕೇಶನ್ ಮೆಥಡ್ ಆಗುತ್ತೆ ಇನ್ನೊಂದು ಪಾಯಿಂಟ್ ಆಫ್ ಯೂಸ್ ಅಂದರೆ ಲಾಸ್ಟ್ ಮೈಲೇಜ್ ಅಂದರೆ ನಮ್ಮ ಮನೆಯಲ್ಲಿ ನಾನು ನೀರು ಕುಡಿಬೇಕು ಅಂತಂದರೆ ಅಲ್ಲಿ ಪ್ಯೂರಿಫಿಕೇಷನ್ ಆಗುತ್ತೆ ಸೊ ಇದೆಯಲ್ಲ ಒಂದು ಕಾರ್ಪೊರೇಷನ್ ನೀರಾಗಲಿ ಅಥವಾ ಬಾಟಲ್ ವಾಟರ್ ಆಗಲಿ ಇವೆಲ್ಲ ಪಾಯಿಂಟ್ ಆಫ್ ಎಂಟ್ರಿ ಪ್ಯೂರಿಫಿಕೇಷನ್ ಆಗ್ತವೆ ಸೊ ಇದು ಪಾಯಿಂಟ್ ಆಫ್ ಯೂಸ್ ಅಂದರೆ ಮನೆಯಲ್ಲಿ ವಾಟರ್ ಪ್ಯೂರಿಫೈರ್ ನಮ್ಮ ಮನೆಯಲ್ಲಿ ನಮ್ಮದು ವಾಟರ್ ಪ್ಯೂರಿಫೈರ್ ಇರುತ್ತೆ ಅದು ಪಾಯಿಂಟ್ ಆಫ್ ಯೂಸ್ ವಾಟರ್ ಪ್ಯೂರಿಫೈಯರ್ ಆಗುತ್ತೆ ಸೊ ಅವಾಗ ಯಾವುದು ಪ್ಯೂರಿಫಿಕೇಷನ್ ಟೆಕ್ನಾಲಜಿ ಯೂಸ್ ಮಾಡಿರ್ತಾರೆ ಸೊ ಆ್ಯಸ್ ಪರ್ ದ ಲೈಸನ್ಸ್ ಸೊ ದ ಡ್ರಿಂಕಿಂಗ್ ವಾಟರ್ ಸ್ಟ್ಯಾಂಡರ್ಡ್ ಪ್ರಕಾರ ಪ್ಯಾಕೇಜ್ ಡ್ರಿಂಕಿಂಗ್ ವಾಟರ್ ಸ್ಟ್ಯಾಂಡರ್ಡ್ ಪ್ರಕಾರ ಅದು ಇನ್ ಕಂಪ್ಲಯನ್ಸ್ ಐತೋ ಇಲ್ಲೋ ಅದನ್ನು ಟೆಸ್ಟ್ ಮಾಡೋದು ಬಹಳ ಮುಖ್ಯ ಎಸ್ ಅವರಿಗೆ ಐ ಎಸ್ ಐ ಲೈಸೆನ್ಸು ಸಿಕ್ಕಿರ್ಬೋದು ಎಫ್ ಎಸ್ ಎಸ್ ಐ ಲೈಸೆನ್ಸು ಇರ್ಬೋದು ಆಮೇಲೆ ಎಕ್ಸ್ಪೈರಿ ಡೇಟು ಮೆನ್ಷನ್ ಮಾಡಿರ್ಬೋದು ಬಟ್ ಹೌ ಇಟ್ ಈಸ್ ಹ್ಯಾಂಡಲ್ಡ್ ಈಸ್ ವೆರಿ ಇಂಪಾರ್ಟೆಂಟ್ ಫ್ರಾಮ್ ಮ್ಯಾನುಫ್ಯಾಕ್ಚರಲ್ಲಿಂದ ಹಿಡಿದ್ಬಿಟ್ಟು ನಮ್ಮ ಕೈಗೆ ಸಿಗೋವರೆಗೂ ಎಲ್ಲಿ ಸ್ಟೋರ್ ಮಾಡಿರ್ತಾರೆ ಈಗ ಮ್ಯಾನುಫ್ಯಾಕ್ಚರ್ ಮಾಡಿಬಿಟ್ಟು ವೇರ್ ಹೌಸಲ್ಲಿ ಇಟ್ಬಿಟ್ಟಿರ್ತಾರೆ ನಮ್ಗೆ ಗೊತ್ತೇ ಆಗಲ್ಲ ಆ ವೇರ್ ಹೌಸಲ್ಲಿ ಇಷ್ಟು ಟೆಂಪ್ರೇಚರ್ ಇರುತ್ತೆ ಇಟ್ ವಿ ಇಟ್ ಮೈಟ್ ಗೋ ಇನ್ ಸಮ್ಮರ್ ಫಾರ್ಟಿ ಏಟ್ ಡಿಗ್ರಿ ಸೆಲ್ಸಿಯಸ್ ಸೊ ಆವಾಗ ಇಟ್ ವಿಲ್ ಕಂಟ್ಯಾಮಿನೇಟ್ ಟೆಂಪ್ರೇಚರ್ ಅಲ್ಲಿ ನೀರನ್ನ ಸ್ಟೋರ್ ಮಾಡಿದ್ರೆ ಇನ್ನು ಅದನ್ನ ನಾವು ಕುಡಿಬಹುದು ಅಂತ ಬಟ್

ಸೊ ಇಟ್ಸ್ ವೆರಿ ಯು ನೋ ಮೈಕ್ರೋಪ್ಲಾಸ್ಟಿಕ್ ಈಸ್ ಲೈಕ್ ವೆರಿ ಹಝಾರ್ಡ್ಸ್ ನಾವು ಸೊ ಇಟ್ ಈಸ್ ನಾಟ್ ರಿಯಲಿ ಸೇಫ್ ಟು ಹ್ಯಾವ್ ಯು ನೋ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಯೂಸ್ ಮಾಡಿರುವಂಥ ವಾಟರ್ ಬಾಟಲಲ್ಲಿ ಯೂಸ್ ಮಾಡಬೇಕಾದ್ರೆ ವೀ ಹ್ಯಾವ್ ಟು ಬಿ ವೆರಿ ಶ್ಯೂರ್ ವೆ ವೆರಿ ಶ್ಯೂರ್ ಎಫ್ ಎಸ್ ಎಸ್ ಐ ಎಲ್ಲ ಲೈಸೆನ್ಸ್ ಇರುತ್ತೆ ಆಮೇಲೆ ಇದು ಒಳ್ಳೆ ಬ್ರ್ಯಾಂಡು ಇರ್ಬೋದು ಬಟ್ ಇಫ್ ಇಟ್ ಈಸ್ ನಾಟ್ ಬೀನ್ ಹ್ಯಾಂಡಲ್ಡ್ ಕೇರ್ಫುಲ್ಲಿ ಯುನೋ ಇಟ್ ಈಸ್ ಬೆಟರ್ ಟು ಟೆಸ್ಟ್ ಇಟ್ ಯು ನೋ ವಿ ಆ್ಯಸ್ ಎ ಕನ್ಸ್ಯೂಮರ್ ಗೆಟ್ ವಾಟರ್ ಟೆಸ್ಟೆಡ್ ಡಯಗ್ನೋಸ್ ದ ವಾಟರ್ ಕ್ವಾಲಿಟಿ ಈಗ ಡಾಕ್ಟರ್ ಹತ್ರ ಹೋದರೆ ಡಾಕ್ಟ್ರ್ ಏನಂತಾರೆ ಫಸ್ಟು ಸೊ ಟ್ರೀಟ್ಮೆಂಟ್ ಕೊಡೋಕ್ಕಿಂತ ಮುಂಚೆ ಬ್ಲಡ್ ಟೆಸ್ಟ್ ಮಾಡಿಸ್ತಾರೆ ಫಸ್ಟ್ ಬ್ಲಡ್ ಟೆಸ್ಟು ಎಲ್ಲ ಪ್ಯಾರಾಮೀಟರ್ಸು ಚೆಕ್ ಮಾಡಿದ ಮೇಲುಗಡೆನೆ ಅವರು ಮೇ ಬಿ ಇಟ್ಟು ಕುಡಿಯುವುದ ರೀಸನ್ ಅಂತಂದು ಅವರು ಟ್ರೀಟ್ಮೆಂಟ್ ಶುರು ಮಾಡ್ತಾರೆ ಹಾಗೆಯೇ ನಾವು ನೀರು ಕುಡಿಯೋಕ್ಕಿಂತ ಮುಂಚೆ ವೀ ನೀಡ್ ಟು ಬಿ ವೆರಿ ಸರ್ಟನ್ ಯಾಕೆಂದರೆ ನಮ್ಮದು ಬಾಡಿ ಈಸ್ ಫುಲ್ ಆಫ್ ವಾಟರ್ ಎಲ್ಲ ಆರ್ಗನ್ಸ್ನು ನಮ್ಮದು ಏನೋ ಏನೋ ಹೈಯೆಸ್ಟ್ ಏನೋ ಕಂಟೆನ್ಸ್ ಈಸ್ ವಾಟರ್ ಬ್ರೈನ್ ತೊಗೊಳ್ಳಿ ಲಿವರ್ ತೊಗೊಳ್ಳಿ ಕಿಡ್ನಿ ತೊಗೊಳ್ಳಿ ಎಲ್ಲ ನೀರಿದೆ ಶುದ್ಧ ನೀರು ಆರ್ಗನ್ಸ್ ಫಂಕ್ಷನ್ ಆಗಲಿಕ್ಕೆ ಶುದ್ಧ ನೀರು ಬಹಳ ಏನೋ ಇಂಪಾರ್ಟೆಂಟ್ ಎಸ್ ಐ ಥಿಂಕ್ ಸರ್ ಹಂಗಿದ್ರೆ ಈ ಸ್ಕೂಲಿಗೆ ಹೋಗ್ತಿರಂತಹ ಮಕ್ಕಳು ಅವರು ಕೂಡ ವಾಟರ್ ಬಾಟಲ್ಸ್ ಅನ್ನ ತೊಗೊಂಡು ಹೋಗ್ತಾರೆ ಕಲರ್ಫುಲ್ ಆಗಿರೋ ಡಿಸೈನ್ ಆಗಿರೋ ಬಟ್ ದೇ ಆರ್ ಅಗೇನ್ ಪ್ಲಾಸ್ಟಿಕ್ ಆಫೀಸ್ ಅಲ್ಲಿ ಯೂಸ್ ಆಗ್ತಿರುವಂತಹ ನಿಮ್ಮ ಡೈಲಿ ವಾಟರ್ ಬಾಟಲ್ಸ್ ಆರ್ ಆಲ್ಸೋ ಪ್ಲಾಸ್ಟಿಕ್ ಸೊ ಪ್ಲಾಸ್ಟಿಕ್ ಯೂಸ್ ಮಾಡಬಾರದು ಅನ್ನೋ ಒಂದು ಅವೇರ್ನೆಸ್ ನಡೀತಿದ್ರು ಕೂಡ ಚಿಕ್ಕ ಚಿಕ್ಕ ವಿಷಯದಲ್ಲೂ ಕೂಡ ಈ ತರದ್ದು ಒಂದು ನಾವು ಅವೇರ್ನೆಸ್ ಅನ್ನ ನಾವಾಗ್ಲೇ ತಗೊಂಡು ಅಥವಾ ಕ್ರಿಯೇಟ್ ಮಾಡಿದ್ರೆ ಇಟ್ ವಿಲ್ ಡೆಫಿನೆಟ್ಲಿ ಹೆಲ್ಪ್ ಯು ಅಂಡ್ ಎವ್ರಿಬಡಿ ಎಲ್ಸ್ ವೆನ್ ಇಟ್ ಕಮ್ಸ್ ಟು ಯುವರ್ ಹೆಲ್ತ್ ಇಶ್ಯೂಸ್ ಸೊ ಸರ್ ಈ ವಾಟರ್ ಕ್ವಾಲಿಟಿನ ಮ್ಯಾನೇಜ್ ಮಾಡೋಕೋಸ್ಕರ ಮೇಂಟೈನ್ ಮಾಡೋಕೋಸ್ಕರ ನೀವು ಕೂಡ ಒಂದು ಪ್ರಾಡಕ್ಟ್ ಅನ್ನ ಡೆವಲಪ್ ಮಾಡಿದ್ರಿ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸಿ ಇಟ್ಸ್ ಇಂಡಿಯಾಜ್ ಫಸ್ಟ್ ಸ್ಮಾರ್ಟ್ ವಾಟರ್ ಪ್ಯುರಿಫೈರ್ ಇನ್ ಒಕೋರ್ ಟೆಕ್ನಾಲಜಿ ಡೆವಲಪ್ಡ್ ಅದು ಸ್ಮಾರ್ಟ್ ವಾಟರ್ ಪ್ಯುರಿಫೈರ್ ಸೇಮ್ ಟೆಕ್ನಾಲಜಿ ಆರ್ ಓ ಪ್ಲಸ್ ಇ ವಿ ಟೆಕ್ನಾಲಜಿ ವಿತ್ ಐ ಊಟಿ ಎನೇಬಲ್ಡ್ ಇಟ್ಸ್ ಅ ಪಾಯಿಂಟ್ ಆಫ್ ಯೂಸ್ ವಾಟರ್ ಪ್ಯೂರಿಫಿಕೇಷನ್ ಸೊ ನಮ್ಮ ಮನೆಯಲ್ಲಿ ಹಾಕ್ಕೊಂಡು ಯೂಸ್ ಮಾಡ್ಬೋದು ಆಮೇಲೆ ಫಾರ್ ಕಮರ್ಷಿಯಲ್ ಪರ್ಪಸ್ ಆಲ್ಸೋ ವಿ ಹ್ಯಾವ್ ಡೆವಲಪ್ಡ್ ಎ ಸ್ಮಾರ್ಟ್ ವಾಟರ್ ಕೂಲರ್ ಇಂಡಿಯಾಸ್ ಫಸ್ಟ್ ಸ್ಮಾರ್ಟ್ ವಾಟರ್ ಕೂಲರ್ ಡೆವಲಪ್ಡ್ ಬೈ ಇನೋಕೊರೋ ಟೆಕ್ನಾಲಜಿ ಎ ಧಾರವಾಡ ಬೇಸ್ಡ್ ಕಂಪನಿ ಎಸ್ ಸೊ ಧಾರವಾಡಗೊಂದು ಎಸ್ ಧಾರ್ವಾಡಗೆ ಹೆಮ್ಮೆ ಆಗಬೇಕು ಧಾರವಾಡ ಪೇಡಾ ಈಸ್ ರಿನೌನ್ ಸೊ ನಾವು ಇನ್ನೋಕೋರ್ ಟೆಕ್ನಾಲಜಿಂಗ್ ಫಾರ್ ವಾಟರ್ಫಿಕೇಶನ್ ಎಸ್ ಸೊ ಇಟ್ ಇಸ್ ಐ ವಂಟ್ ಪ್ರಾಡಕ್ಟ್ ಆಗಿರೋದಂತರ ಈಗ ಯಾವ್ದೋ ಪ್ಯೂರಿಫೈಯರ್ ತೋರಿ ಸೊ ಮನೆಯಲ್ಲೇ ಆಗಲಿ ಅಥವಾ ಕಮರ್ಷಿಯಲ್ ಅಲ್ಲ ಆಗಲಿ ಇನ್ಸ್ಟಾಲ್ ಆಗಿರುತ್ತೆ ಬಟ್ ಇಸ್ ಇಟ್ ಸೇಫ್ ಇಟ್ ಜಸ್ ಎ ಕ್ವಶನ್ ಎಸ್ ಈಸ್ ದೇರ್ ಈಸ್ ಅ ಟೆಕ್ನಾಲಜಿ ಆರ್ ಒ ಪ್ಲಸ್ ಇವು ಟೆಕ್ನಾಲಜಿ ಇರುತ್ತೆ ಆದರೆ ನಮಗೆ ವಾಟರ್ ಕ್ವಾಲಿಟಿ ಬಗ್ಗೆ ಗೊತ್ತಾಗಲ್ಲ ಸೊ ನೀರು ಕುಡಿಯೋಕ್ಕಿಂತ ಮುಂಚೆ ನಾವು ಕ್ವಾಲಿಟಿ ಸರಿಯಾಗಿದೆಯೋ ಇಲ್ಲೋ ಅನ್ನೋದು ಗೊತ್ತಾಗಲ್ಲ ಸೊ ಇದರಲ್ಲಿ ಸ್ಮಾರ್ಟ್ ಸೆನ್ಸರ್ಸ್ ಇದ್ದಾವೆ ಸೊ ವಾಟರ್ ಕ್ವಾಲಿಟಿ ತೋರಿಸುತ್ತೆ ಅದು ನಮ್ಮದು ಅಪ್ಲಿಕೇಶನ್ ಮೊಬೈಲ್ ಅಪ್ಲಿಕೇಶನ್ ಇದೆ ಏನೋ ಕೊರೋದು ಸೊ ಅದನ್ನು ಇನ್ಸ್ಟಾಲ್ ಮಾಡಿಕೊಂಡು ಡಿವೈಸಿಗೆ ಕನೆಕ್ಟ್ ಮಾಡಿದರೆ ಸೊ ನಮ್ಮದು ವಾಟರ್ ಕ್ವಾಲಿಟಿ ತೋರಿಸುತ್ತೆ ಪ್ಯೂರಿಫೈಯರ್ ಪರ್ಫಾರ್ಮೆನ್ಸ್ ತೋರಿಸುತ್ತೆ ಆಮೇಲೆ ಫಿಲ್ಟರ್ ಯಾವಾಗ ಚೇಂಜ್ ಮಾಡಬೇಕು ನಾವು ಸೊ ಎಸ್ ಅದು ತೋರಿಸುತ್ತೆ ಆಮೇಲೆ ಯಾವುದು ಫಿಲ್ಟರ್ ಚೇಂಜ್ ಮಾಡಬೇಕು ಅದನ್ನಷ್ಟೇ ಚೇಂಜ್ ಮಾಡ್ಬೋದು ಸೊ ದ್ಯಾಟ್ ಮೀನ್ಸ್ ಇದು ಪ್ಲಾ ಇವೆಲ್ಲ ಫಿಲ್ಟರ್ಸ್ ಎಲ್ಲ ಟಿಲ್ ದ ಎಂಡ್ ಆಫ್ ಲೈಫ್ ನೀವು ಮ್ಯಾಕ್ಸಿಮಮ್ ಲೈಫ್ವರೆಗೂ ಯೂಸ್ ಮಾಡ್ಬೋದು ಸೊ ಬೇರೆ ಪ್ರಾಡಕ್ಟಿಗೆ ಹೋಲಿಸಿದ್ರೆ ನಮ್ಮದು ಪ್ರಾಡಕ್ಟ್ ಏನು ಡಿಫ್ರೆನ್ಸಿಯೇಷನ್ ಅಂತಂದರೆ ಬೇರೆ ಪ್ರಾಡಕ್ಟ್ ಸರ್ವಿಸ್ ಟೆಕ್ನಿಷಿಯನ್ ಆರು ಆದಮೇಲೆ ಬ ಕಾಲ್ ಮಾಡಿಬಿಟ್ಟು ಬರ್ತಾರೆ ಸೊ ಎಲ್ಲ ಫಿಲ್ಟರನ್ನು ಚೇಂಜ್ ಮಾಡ್ತಾರೆ ದಟ್ ಮೀನ್ಸ್ ಏನೋ ಇನ್ನೂ ಲೈಫ್ ಇದ್ರೂ ಚೇಂಜ್ ಮಾಡ್ತಾರೆ ಬಟ್ ಇಲ್ಲಿ ಮೊಬೈಲಲ್ಲೇ ತೋರಿಸುತ್ತೆ ಕಸ್ಟಮರಿಗೆ ಯಾವುದು ಫಿಲ್ಟರ್ ಲೈಫ್ ಚೇಂಜ್ ಮಾಡಿ ಹೋಗಿದೆ ಅದನ್ನಷ್ಟೇ ಚೇಂಜ್ ಮಾಡೋದು ದ್ಯಾಟ್ ಮೀನ್ಸ್ ಇಟ್ ಈಸ್ ಸಸ್ಟೇನೆಬಲ್ ಸೊ ವಿ ಆರ್ ಪ್ರೊಮೋಟಿಂಗ್ ಸಸ್ಟೇನೆಬಲ್ ಸೊಲ್ಯೂಷನ್ ಟು ದಿ ಇನೋ ಕಸ್ಟಮರ್ ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ಸೊ ಹಾಗೆ ಡಿಸ್ಪೋಸ್ ಮಾಡೋದಲ್ಲ ಫಿಲ್ಟರ್ ಹೋಗಿಲ್ಲ ಅಂದ್ರೂ ಡಿಸ್ಪೋಸ್ ಮಾಡಿದರೆ ಇಟ್ ಇಸ್ ಐ ಇಟ್ ಈಸ್ ನಾಟ್ ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ ಆಮೇಲೆ ಕಸ್ಟಮರ್ಗೂ ಅದು ಲಾಸ್ ಸೊ ಸುಮ್ಮನೆ ಅದಕ್ಕೆ ದುಡ್ಡು ಕೊಡಬೇಕಾಗುತ್ತೆ ಸೊ ವಿ ಆರ್ ಇಂಟ್ರೆಸ್ಟೆಡ್ ಇನ್ ಪ್ರೊಮೋಟಿಂಗ್ ಅಫೋರ್ಡೆಬಲ್ ಇನೋವೇಟಿವ್ ಆ್ಯಂಡ್ ಸಸ್ಟೇನೇಬಲ್ ಸೊಲ್ಯೂಷನ್ ಸೊ ಇದು ಸ್ಕೂಲ್ ಕಾಲೇಜಸ್ ಹಾಸ್ಪಿಟಲ್ಸ್ ಬಿಸ್ನೆಸ್ ಆಫೀಸಸ್ ಮತ್ತು ಹೌಸ್ ಹೋಲ್ಡಿಂಗ್ ನಮ್ದು ರೆಸಿಡೆನ್ಶಿಯಲ್ ವಾಟರ್ ಪ್ಯೂರಿಫೈಯರ್ಸ್ ಕಮರ್ಷಿಯಲ್ ವಾಟರ್ ಪ್ಯೂರಿಫೈರ್ ಸೇಫ್ ಡ್ರಿಂಕಿಂಗ್ ವಾಟರ್ ಸೊ ಈಗ ನಾರ್ಮಲಿ ನಾವು ವಾಟರ್ ಪ್ಯೂರಿಫೈರ್ ಹಚ್ಚಿಬಿಟ್ರೆ ವಿ ಆರ್ ಡ್ರಿಂಕಿಂಗ್ ವಾಟರ್ ಅನ್ನೋ ಬಟ್ ಫಸ್ಟ್ ಆಫ್ ಆಲ್ ಯಾವ ರೀತಿಯ ನ ತಗೊಳ್ಬೇಕು ಅನ್ನೋದೇ ನಮಗೆ ನಿಜ ನಿಜ ಹೇಳ್ಬೇಕಂದ್ರೆ ಈ ಆರ್ ಆಗಿರ್ಬೋದು ಆಗಿರ್ಬೋದು ಯು ವಿ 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 ಪ್ಲಸ್ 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 ಫೈವ್ ವಾಟ್ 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 ಫಾರ್ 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 ಅದು ರಿಕ್ವೈರ್ಡ್ ಇದೆಯೋ ಕೂಡ ಇನ್ಫಾರ್ಮೇಶನ್ ನಮಗೆ ಗೊತ್ತಿರಲ್ಲ ಸೊ ಇಸ್ ಇಟ್ ಆರ್ ಅಂಡ್ ಯು ವಿ ಸರ್ ಇಟ್ ಮೇ ನಾಟ್ ಈಗ ಈಗ ಎಷ್ಟು ಇದೆ ಅದು ಒಂದು ರಾಂಗ್ ಕಾನ್ಸೆಪ್ಟ್ ಈಗ ಬೇರೆ ಬೇರೆ ಬ್ರ್ಯಾಂಡ್ಸ್ ಮೊದಲಿನ ಏನು ಟೂ ಥೌಸಂಡ್ ಏನಾಗಿದೆ ಅಂದರೆ ನಂಬರ್ ಆಫ್ ಪ್ಯೂರಿಫಿಕೇಶನ್ ಇದ್ದರೆ ಒಳ್ಳೆಯ ಪ್ಯೂರಿಫಿಕೇಶನ್ ಆಗ್ತಾ ಇದೆ ಅನ್ನೋದೊಂದು ಮೈಂಡಲ್ಲಿ ತುಂಬಿಬಿಟ್ಟಿದ್ದಾರೆ ದಟ್ ಈಸ್ ಆ್ಯಕ್ಚುಲಿ ರಾಂಗ್ ಯು ಡೋಂಟ್ ನೀಡ್ ಟು ಮೆನಿ ಪ್ಯೂರಿಫಿಕೇಶನ್ ಮೆಥಡ್ಸ್ ಸೊ ಆರೋ ಪ್ಯೂರಿಫಿಕೇಶನ್ ಐ ಮೀನ್ ಫಸ್ಟ್ ಆಫ್ ಆಲ್ ಗೊತ್ತು ಏನು ಮಾಡಬೇಕು ಯಾಕೆ ಪ್ಯೂರಿಫೈಯರ್ ಯೂಸ್ ಮಾಡಬೇಕು ಅನ್ನೋದೇ ಮುಖ್ಯ ಇದರಲ್ಲಿ ಸೊ ಅದನ್ನು ಹೆಂಗೆ ಯೂಸ್ ಮಾಡಬೇಕೋ ಬಿಡಬೇಕು ಅನ್ನೋದು ಹೆಂಗೆ ಡಿಸೈಡ್ ಮಾಡೋದಂತಂದರೆ ವಾಟರ್ ಕ್ವಾಲಿಟಿ ನಾವು ಟೆಸ್ಟ್ ಮಾಡಬೇಕು ಹೇಗೆ ಹಾಸ್ಪಿಟಲ್ಗೆ ಹೋದರೆ ಡಾಕ್ಟರ್ ವಾಟರ್ ಏನೋ ದ ಬ್ಲಡ್ ಟೆಸ್ಟ್ ಮಾಡು ಅಂತ ಹೇಳ್ತಾರೆ ಹಾಗೆ ವಾಟರ್ ಕ್ವಾಲಿಟಿನೂ ನಾವು ಟೆಸ್ಟ್ ಮಾಡಬೇಕು ಸೊ ದೇರ್ ಈಸ್ ಎ ಐ ಎಸ್ ಸ್ಟ್ಯಾಂಡರ್ಡ್ ಬ್ಯೂರಿ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಒನ್ ಜೀರೋ ಫೈವ್ ಡಬಲ್ ಜೀರೋ ದೇರ್ ಆರ್ ಸಿಕ್ಸ್ಟಿ ಫೈವ್ ಕಂಟ್ಯಾಬಿನೆಂಟ್ಸ್ ದ್ಯಾಟ್ ಇನ್ಕ್ಲೂಡ್ಸ್ ಏನೋ ಫಿಸಿಕೋ ಕೆಮಿಕಲ್ ಹೆವಿ ಮೆಟಲ್ಸ್ ಪೆಸ್ಟಿಸೈಡ್ಸ್ ಆ್ಯಂಡ್ ಮೈಕ್ರೋಬಯಾಲಜಿಕಲ್ ಕಂಟ್ಯಾಮಿನೇಷನ್ ಇದೆ ಸಿಕ್ಸ್ಟಿ ಫೈ ಸಿಕ್ಸ್ಟಿ ಫೈವ್ ಕಂಟ್ಯಾಮಿನೇಷನ್ ಆ ಕಂಟ್ಯಾಮಿನೇಷನ್ ಅದು ನಮ್ಮ ಮನೆಯಲ್ಲಿ ಟ್ಯಾಪ್ ವಾಟರು ಈಸ್ ಇಟ್ ರಿಯಲಿ ಸೇಫ್ ಅದನ್ನು ಚೆಕ್ ಮಾಡಬೇಕು ನಾವು ಸೊ ಅದು ವಾಟರ್ ಸ್ಯಾಂಪಲ್ ಕಲೆಕ್ಟ್ ಮಾಡಿಕೊಂಡು ನಾವು ಏನೋ ಇಲ್ಲಿ ಯಾವುದಾದ್ರೂ ಎನ್ ಎಬಿಲ್ ಆಕ್ರಿಟೇಟೆಡ್ ಲ್ಯಾಬ್ರೋಟ್ರಿ ಇದ್ದರೆ ಆ ಲ್ಯಾಬೊರೋಟ್ರಿಗೆ ಹೋಗಿ ನಾವು ಟೆಸ್ಟ್ ಮಾಡಿಸ್ಬೇಕು ಟೆಸ್ಟ್ ಮಾಡಿಸಿದ ಮೇಲ್ಗಡೆ ಅದು ಇಫ್ ಇಟ್ ಇಸ್ ಟ್ಯಾಪ್ ವಾಟರ್ ಇಸ್ ಮೈಟ್ ಬಿ ಸೇಫ್ ಆಲ್ಸೋ ಸಮ್ ಟೈಮ್ ಸೊ ಅದನ್ನು ಟೆಸ್ಟ್ ಮಾಡಿದಾಗ ಇದು ಒನ್ ಜೀರೋ ಫೈವ್ ಡಬಲ್ ಜೀರೋ ಇನ್ ಕಂಪ್ಲಯನ್ಸ್ ಇದೆ ಎಲ್ಲ ಏನೂ ಕಂಟ್ಯಾಮಿನೇಷನ್ ಇಲ್ಲ ಅಂದರೆ ಸೊ ಯು ಡೋಂಟ್ ನೀಟ್ ಟು ಯು ಹ್ಯಾವ್ ಪ್ಯೂರಿಫೈರ್ಡ್ ನೀರಿಗೆ ಪ್ಯೂರಿಫೈರ್ ಅವಶ್ಯಕತೆ ಇಲ್ಲ ಬಟ್ ಇಟ್ಸ್ ಅಗೇನ್ ಎ ಕ್ವಶನ್ ಮಾರ್ಕ್ ಯಾಕಂದರೆ ಇವತ್ತು ನೀವು ವಾಟರ್ ಸ್ಯಾಂಪಲ್ ತೊಗೊಂಡಿರ್ತೀರಿ ಇವತ್ತು ಮೇ ಬಿ ಪ್ಯೂರ್ ಇರ್ಬೋದು ನಾಳೆ ಇರಲಿಕ್ಕಿಲ್ಲ ಮೇ ಬಿ ಎಲ್ಲಿ ಯಾಕಂದ್ರೆ ಇದು ಪಾಯಿಂಟ್ ಆಫ್ ಎಂಟ್ರಿ ಪ್ಯೂರಿಫಿಕೇಶನ್ ಕಾರ್ಪೊರೇಷನ್ ವಾಟ್ರ್ ಅವರು ಸಪ್ಲೈ ಮಾಡ್ತಿರೋ ಪಾಯಿಂಟ್ ಆಫ್ ಎಂಟ್ರಿ ಅಲ್ಲಿ ಸೇಫ್ ಆಗಿರ್ಬೋದು ಬಟ್ ಈಗ ಇನ್ಫ್ರಾಸ್ಟ್ರಕ್ಚರ್ ಈ ಪೈಪ್ಲೈನ್ಸ್ ಎಲ್ಲ ಹಾಕಿ ಸಾವಿರಾರು ಮೇ ಬಿ ನೂರಾರು ವರ್ಷ ಆಯಿತು ಸಾವಿರಕ್ಕಿಂತ ನೂರಾರು ವರ್ಷ ಆಯ್ತು ಅದನ್ನು ಚೇಂಜ್ ಮಾಡಿಲ್ಲ ಹೇಗೆ ಕ್ಲೀನ್ ಮಾಡುವಂಥ ಮೆಕ್ಯಾನಿಸಮ್ ಇಲ್ಲ ಇಲ್ಲಿವರೆಗೂ ಜೋಹೋದವರು ಒಂದು ಡ್ರೋನ್ ಕ್ಯಾಮ್ರಾ ಪೈಪ್ಲೈನಲ್ಲಿ ಬಿಟ್ಟು ತೋರಿಸಿದರು ಇಟ್ ಈಸ್ ಸೋ ಕಂಟ್ಯಾಮಿನೇಟೆಡ್ ಹೈಲಿ ಕಂಟ್ಯಾಮಿನೇಟೆಡ್ ಆ ವಿಡಿಯೋ ನೋಡಿದರೆ ನಾವು ಇವತ್ತು ನೀರೇ ಕುಡಿಯೋಲ್ಲ ಆ ಪರಿಸ್ಥಿತಿ ಇರುತ್ತೆ ಈ ಪೈಪ್ಲೈನಲ್ಲಿ ಸೊ ಅದಕ್ಕೆ ಸೊ ಅವರು ಕಾರ್ಪೊರೇಷನ್ನೇ ಅವರು ಶುದ್ಧ ನೀರು ಸಪ್ಲೈ ಮಾಡ್ತಿರಬೇಕು ಬಟ್ ಇದು ಡ್ಯೂರಿಂಗ್ ದ ಟ್ರಾನ್ಸ್ಪೋರ್ಟೇಷನ್ ನಮ್ಮನೆ ಮುಟ್ಟುವವರೆಗೆ ಈಗ ಯಾವುದಾದ್ರೂ ಪೈಪ್ಲೈನ್ ಒಡೆದೋಗಿರುತ್ತೆ ಸೀಪೇಜು ಸೀವೇಜ್ ವಾಟರ್ದು ಮಿಕ್ಸ್ ಆಗಿರುತ್ತೆ ಅಥವಾ ಮಡ್ಡು ಡಸ್ಟು ಎಲ್ಲ ಹೋಗ್ಬಿಡುತ್ತೆ ಎಸ್ಪೆಷಲಿ ರೈನಿ ಸೀಸನ್ ಮತ್ತು ಸಮರ್ ಸೀಸನಲ್ಲಿ ಇಟ್ಸ್ ಹೈಲಿ ಕಂಟಾಮಿನೇಟೆಡ್ ವಾಟರ್ ವಿ ಗೆಟ್ ಇಟ್ ಸೊ ಇವತ್ತು ಒಂದು ದಿವಸ ನಾವು ವಾಟ್ರ್ ಟೆಸ್ಟ್ ಮಾಡಿದ್ದೀವಿ ವಾಟ್ರ್ ಸೇಫ್ ಇರ್ಬೋದು ಬಟ್ ನಾಳೆ ಇರಲಿಕ್ಕಿಲ್ಲ ಸೊ ನಮ್ಮ ಹೆಲ್ತು ನಾವು ಕಾಪಾಡ್ಕೋಬೇಕು ಅಂತಂದರೆ ಪಾಯಿಂಟ್ ಆಫ್ ಯೂಸ್ ಸೊ ನಮ್ಮ ಮನೆಯಲ್ಲಿ ಒಂದು ವಾಟರ್ ಪ್ಯೂರಿಫೈಯರ್ ಇಟ್ಕೊಂಡ್ರೆ ಸೊ ಸೊ ಆಫ್ ವಾಟ್ ಎವರ್ ದ ಸಪ್ಲೈಡ್ ಯಾವುದಾದ್ರೂ ನೀರು ಸಪ್ಲೈ ಆದ್ರೂ ನಮ್ಮ ಮನೆಯಲ್ಲಿ ಪ್ಯೂರಿಫೈರ್ ಸಾಕುಟೀಸ್ ಇದೆ ಡಿಫಿಕಲ್ಟ್ ಟು ಫೈನ್ಔಟ್ ಬೇಸಿಕ್ ಆಗಿ ಒಬ್ಬರಿಗೆ ಒಂದು ನಾನು ಹೇಳಿದಾಗೆ ವಾಟರ್ ಕ್ವಾಲಿಟಿ ಟೆಸ್ಟ್ ಮಾಡಿಸ್ಬೇಕು ಫಸ್ಟು ಹ್ಞೂ ಟೆಸ್ಟ್ ಮಾಡಿಸಿದಾಗ ಹೆವಿ ಮೆಟಲ್ ಇಲ್ಲ ಪೆಸ್ಟಿಸೈಡ್ಸ್ ಇಲ್ಲ ಓಕೆ ಆ್ಯಂಡ್ ಕೆಮಿಕಲ್ ಕಂಟ್ಯಾಮಿನೇಷನ್ ಇಲ್ಲ ಓನ್ಲಿ ಮೈಕ್ರೋಬಯಾಲಜಿಕಲ್ ಕಂಟ್ಯಾಮಿನೇಷನ್ ಇದೆಯಪ್ಪ ಬ್ಯಾಕ್ಟೀರಿಯಾ ವೈರಸ್ ಇದ್ದಾವೆ ಸೊ ಅವಾಗ ನಾವು ವಿ ಪ್ಯೂರಿಫಿಕೇಶನ್ ಯೂಸ್ ಮಾಡ್ಬೋದು ಓನ್ಲಿ ವಿ ಆದರೆ ಸಾಕು ಹ್ಞೂ ಆದರೆ ಮೇ ಬಿ ಟೆಸ್ಟ್ ಮಾಡಿಸಿದಾಗ ಹೆವಿ ಮೆಟಲ್ಸು ಇದೆ ಹೆವಿ ಮೆಟಲ್ಸ್ ಅಂದರೆ ಲೆಡ್ ಅರ್ಸನಿಕ್ಕು ಮತ್ತು ಮರ್ಕ್ಯೂರಿ ಇಂಥ ಎಲ್ಲ ಕಂಟಾಮಿನೆಂಟ್ ಮತ್ತು ಸಾಲ್ಟ್ಸ್ ಡಿಸಾಲ್ವ್ ಸಾಲ್ಟ್ಸ್ ಇದು ಫ್ಲೋರೈಡ್ ಆಗಲಿ ಅಥವಾ ನೈಟ್ರೇಟ್ ಆಗಲಿ ಹೈ ಅಲ್ಲಿ ಇದ್ದರೆ ಸೊ ಅದಕ್ಕೆ ಡೆಫಿನೆಟ್ಲಿ ನಾವು ಆರ್ ಒ ಯೂಸ್ ಮಾಡಬೇಕಾಗತ್ತೆ ಆರ್ ವಿಲ್ ರಿಮೂವ್ ಹೆವಿ ಮೆಟಲ್ ಪೆಸ್ಟಿಸೈಡ್ಸ್ ಆಮೇಲೆ ಟಿ ಡಿ ಎಸ್ ಟಿ ಸಾಲಿಡ್ಸು ಎಲ್ಲ ರಿಮೂವ್ ಮಾಡುತ್ತೆ ಸೊ ಆವಾಗ ಆರ್ ಒ ಯೂಸ್ ಮಾಡಬೇಕಾಗತ್ತೆ ಎಸ್ ಸೊ ಈಗ ಬ್ಯಾಕ್ಟೀರಿಯಾನೂ ಇಲ್ಲ ಹೆವಿ ಮೆಟಲ್ಸು ಇಲ್ಲ

ಎಸ್ ಎಸ್ ಎನಿ ಬಡಿ ಕ್ಯಾನ್ ಟೇಕ್ ಹೀಸ್ ವಾಟರ್ ಸ್ಯಾಂಪಲ್ ಫ್ರಮ್ ಹೋಮ್ ಅದನ್ನು ತೊಗೊಂಡು ಹೋಗಿಬಿಟ್ಟು ಲ್ಯಾಬ್ರೋಟ್ರಿ ಇಲ್ಲಿ ಇವನೋ ವಾಟರ್ ಸ್ಯಾಂಪ್ಲಿಂಗ್ ಲ್ಯಾಬ್ರೋಟ್ರಿ ಇರ್ತಾವೆ ಸೊ ಎನೆಬೆಲ್ ಅಕ್ರಿಡಿಟೆಡ್ ಆಗಿರಬೇಕು ಸೊ ಅವ್ರಿಗೆ ಹೇಳಬೇಕು ಐ ಎಸ್ ಒನ್ ಜೀರೋ ಫೈವ್ ಡಬಲ್ ಜೀರೋ ಡ್ರಿಂಕಿಂಗ್ ವಾಟರ್ ಸ್ಟ್ಯಾಂಡರ್ಡ್ ಪ್ರಕಾರ ಚೆಕ್ ಮಾಡಬೇಕು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಒಂದು ಹದಿನೈದು ಸಾವಿರ ರೂಪಾಯಿ ಆಗುತ್ತೆ ಇದು ಒನ್ ಸ್ಯಾಂಪಲ್ ಟೆಸ್ಟ್ ಮಾಡಬೇಕಂದ್ರೆ ಇದು ಬ್ಲಡ್ ಟೆಸ್ಟಿನ್ಗಿಂತಹ ಕಾಸ್ಟ್ಲಿ ಎಸ್ ಎಸ್ ಸೊ ಅದನ್ನು ಟೆಸ್ಟ್ ಮಾಡಿಸಿ ಮಾಡಿಸ್ಲೇಬೇಕು ಯಾಕಂದರೆ ನಮ್ಮದು ಬಾಡಿ ಕಂಟೈನ್ಸ್ ಮೋರ್ ವಾಟರ್ ಫಾರ್ ಸ್ಮೂತ್ ಫಂಕ್ಷನಿಂಗ್ ಆಫ್ ಅವರ್ ಬಾಡಿ ಏನೋ ವಿ ನೀಡ್ ಟು ಗೆಟ್ ಇಟ್ ಟೆಸ್ಟೆಡ್ ಈಗ ಕಾರ್ ತೊಗೊಂಡಿರ್ತೀವಿ ಕಾರಿಗೆ ಮೇಂಟೆನೆನ್ಸಿಗೆ ಖರ್ಚು ಮಾಡ್ತೀವಿ ಆದರೆ ನಮ್ಮ ಬಾಡಿಗೆನೆ ಖರ್ಚು ಮಾಡಲಿಲ್ಲ ಅಂದರೆ ಹೇಗೆ ಭಾಳ ಮಂದಿ ಭಾಳ ಮಂದಿ ಅಲಕ್ಷ್ಯ ಮಾಡ್ತಾರೆ ನಮ್ಮ ಬಾಡಿನ ಎಸ್ ವಿ ಆರ್ ಟೇಕಿಂಗ್ ಇಟ್ ಫಾರ್ ಗ್ರ್ಯಾಂಟೆಡ್ ಈಗ ದೇವರು ನಮಗೆ ಒಂದು ಮೆಕ್ಯಾನಿಸಮ್ ಕೊಟ್ಟಿದ್ದಾರೆ ಸೊ ಏನಾದರೂ ಎಂಥಾದರೂ ತಿಂದ್ರೂ ಡೈಜೆಸ್ಟ್ ಮಾಡುವಂಥ ಶಕ್ತಿ ಕೊಟ್ಟಿದೆ ಎಸ್ ಸೊ ಆದರೆ ఇట్ విల్ గవ్ అప్ సం టైమ్ నమ్ము కొరొనదింత్రా పాఠ కల్తిలో ఇంక ఎస్ ఎస్ సో ఇట్ ఈస్ బెటర్ టు యు నో ఘట్ ఇట్ వాటర్ క్వాలిటీ టెస్టెడ్ జ్యూస్ రిక్వైర్డ్ టెక్నాలజి దెన్ యు ఎస్ ఎస్ సో ప్రెన్షన్ ఈస్ ఆల్వేస్ బెటర్ దెన్ క్యూర్ రైట్ ఎస్ సో ఐర్ క్వాలిటీ ನೀವೇನು ನೀರನ್ನು ಇಂಟೇಕ್ ಮಾಡಲಿಕ್ಕೇಳ್ತೀರಿ ಕನ್ಸ್ಯೂಮ್ ಮಾಡಲಿಕ್ಕೇತೀರಿ ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಇವತ್ತು ತಿಳಿದುಕೊಂಡಿದ್ದೀರ ಅಂತ ನಾನು ಅನ್ಕೊಳ್ತಾ ಇದ್ದೀನಿ ಸೊ ಥ್ಯಾಂಕ್ ಯು ಸೋ ಮಚ್ ಮಿಸ್ಟರ್ ಪ್ರಭು ಲಾಟ್ ಆಫ್ ಇನ್ಫಾರ್ಮೇಷನ್ ಅಂಡ್ ಐ ಥಿಂಕ್ ಇದು ಬಹಳ ಬೇಸಿಕ್ ಇನ್ಫಾರ್ಮೇಶನ್ ನಮ್ಗೆಲ್ಲರಿಗೂ ಯಾವಾಗ ಗೊತ್ತಾಗಬೇಕಾಗಿತ್ತು ಬಟ್ ವಿ ಆರ್ ಟ್ರೈ ಟು ಲರ್ನ್ ಅಬೌಟ್ ಇಟ್ ನೌ ಎಸ್ ನೆವರ್ ಲೇಟ್ ವಿನ್ ಸ್ಟಾರ್ಟ್ ಕಾನ್ಸಂಟ್ರೇಟಿಂಗ್ ಆನ್ ದೀಸ್ ಥಿಂಗ್ಸ್ ನೆಕ್ಸ್ಟ್ ಟೈಮ್ ನೀವು ಪ್ಯಾಕೇಜ್ ಡ್ರಿಂಕಿಂಗ್ ವಾಟರ್ ತೊಗೊಳಗಿಂತ ಮುಂಚೆ ಏನೆಲ್ಲ ಥಿಂಗ್ಸ್ ಅನ್ನ ಗಮನದಲ್ಲಿಟ್ಕೊಂಡು ಪರ್ಚೇಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋನಿ ಸೊ ಥ್ಯಾಂಕ್ ಯು ಸೋ ಮಚ್ ಫೋರ್ ನೆಕ್ಸ್ಟ್ ಎಪಿಸೋಡ್ ಆಫ್ ರೆಡ್ ಟಾಕ್ ಅಲ್ಲಿ ಮತ್ತೆ ಭೇಟಿಯಾಗೋಣ ಅಂತ ಬಟ್ ಡೋಂಟ್ ಫಿಗರ್ ಟು ಫಾಲೋ ನಮ್ಮ ರೆಡ್ ಎಫ್ ಎಂ ಕನ್ನಡ ಅಫಿಷಿಯಲ್ ಪೇಜ್ सूपर्स नाइंटी थ्री बेस्ट एंटरटमेंट गा रेड एफ़एम सबस्क्रैबी मस्त मजा मारी। yes. Best entertainment,